ಪೂರ್ವಕ ಶರಣು ಶರಣಾರ್ಥಿಗಳು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮೆಲ್ಲರಲ್ಲಿ ತಿಳಿಯಪಡಿಸುವುದೇನೆಂದರೆ, ನಾನು ಒಬ್ಬ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ. ನಾನು ಹಲವಾರು ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿ ಒಂದು ಲಿಂಗಾಯತ ಧರ್ಮದ ಬಗ್ಗೆ ಅತೀವ ಆಸಕ್ತಿಯಿಂದ ಅಧ್ಯಯನವನ್ನು ಮಾಡಿ ಅದರ ಬಗ್ಗೆ ತಿಳ್ಕೊಳ್ಬೇಕು, ಅದರಲ್ಲೇ ನಾನು ಅನುಷ್ಠಾನವನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ ಅದನ್ನು ಅಧ್ಯಯನ ಮಾಡಿದೆ ಸಂಪೂರ್ಣವಾಗಿ. ಅಧ್ಯಯನ ಮಾಡಿದ ಮೇಲೆ ನಾನು ಆ ಧರ್ಮಕ್ಕೆ ನಾನು ಮಾರು ಹೋಗಿ ನನಗೆ ತಗೊಳ್ಬೇಕಪ್ಪ ಅನ್ನೋ ರೀತಿಯಲ್ಲಿ ನನಗೆ ಅದು ಆಸಕ್ತಿ ಆಯಿತು. ಅದಾದ್ಮೇಲೆ ನಾನು ಇಷ್ಟಲಿಂಗ ದೀಕ್ಷೆ 2019ರಲ್ಲಿ ನಾನು ಇಷ್ಟಲಿಂಗ ದೀಕ್ಷೆಯನ್ನು ತಗೊಂಡೆ. ಬಸವಪ್ರಭು ಸ್ವಾಮೀಜಿಯವರು ಕಲಬುರಗಿಗೆ ಬಂದ ಸಂದರ್ಭ ನಾನು ಅಲ್ಲಿ ಹೋಗಿ ಅವರ ಹತ್ರ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಂಡೆ. ನಾನೆಲ್ಲ ಪೂರ್ವಾಪತ್ತಿ ಹೇಳಿಕೊಂಡು ಅವರಿಗೇನು ಅಪತ್ಯ ಆಗಲಿಲ್ಲ. ಬಸವ ಧರ್ಮದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ತಾವು ಕೂಡ ಅದನ್ನು ಅನುಷ್ಠಾನ ಮಾಡಬಹುದು ಅಂತ ನಮ್ಮನ್ನ ಒಂದು ಶಾಸ್ತ್ರೋಕ್ತ ರೀತಿಯಲ್ಲಿ ಇಷ್ಟಲಿಂಗದ ಧಾರಣೆಯನ್ನು ಮಾಡಿದರು. ಅದಾದ ಮೇಲೆ ನಮ್ದೆಲ್ಲ SLC ಎಲ್ಲ ಮುಗಿಯೋ ತನಕ ನಾವು SLCಯಲ್ಲಿ ಎಲ್ಲ ಸಾಧನೆಯನ್ನು ಮಾಡಿ SLC exam,
ನೀವು ಎಷ್ಟನೇ ಕ್ಲಾಸ್ನಲ್ಲಿದ್ದಾಗ ನೀವು ಪೀಠಾಧಿಪತಿಗಳಂದ್ರೆ ಲಿಂಗಾಯತ ಧರ್ಮ ಸ್ವೀಕಾರ ಮಾಡಿದ್ರಿ?
ನಾನು ಇನ್ನೂ 9ನೇ ಕ್ಲಾಸಲ್ಲಿದ್ದೆ. ಆವಾಗ ಇಷ್ಟಲಿಂಗ ಧಾರಣೆಯನ್ನು ಮಾಡಿಕೊಂಡು ನಾನು ಸಹಜವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೆ. ನಾನು ಹಾಗೆ SLC ಮುಗೀತು. 2020-21 ಒಂದು ಇದು ಸಾಲಿನ SLCಯನ್ನು ಮುಗಿದ ಮೇಲೆ ನನಗೆ ಒಂದು ವಿರಕ್ತಿಯನ್ನು ಮೂಡಿಕೊಳ್ತು. ನನಗೆ ಈ ಜೀವನದ ಬಗ್ಗೆ ಬೇಸರ ಆಗಿ ನಾನು ವಿರಕ್ತನಾಗಿ ಮುಂದುವರಿಬೇಕು ಮತ್ತು ಈ ಧರ್ಮ ಪ್ರಚಾರವನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅಧಿಕೃತವಾಗಿ 2021ರಲ್ಲಿ ನಾನು SLCಯನ್ನು ಮುಗಿಸಿದಾದ ಮೇಲೆ ನಾನು ನಮ್ಮ ಬಸವ ಕಲ್ಯಾಣದ ಮಹಾಮನೆ ಮಠಕ್ಕೆ ಬಂದೆ. ಬಂದು ಅಲ್ಲಿ ಒಂದು 6 ತಿಂಗಳ ಕಾಲ ನನ್ನ ಸೇವೆ ಮಾಡಿಕೊಂಡು ಸಾಧಕ ಅವಸ್ಥೆಯಲ್ಲಿ ಇದ್ಕೊಂಡು ಅಲ್ಲಿ ಕೆಲವು ಒಂದು ಸಾಧನೆಗಳನ್ನು ಮಾಡಿಕೊಂಡು ಅದಾದ ಮೇಲೆ ಅಧಿಕೃತವಾಗಿ ನಾನು 2021 15 ಆಗಸ್ಟ್ರಂದು ನಾನು ಸನ್ಯಾಸಿಯ ದೀಕ್ಷೆಯನ್ನು ಪಡೆದುಕೊಂಡೆ.
ಯಾರು ಕೊಟ್ಟರು ಅವಾಗ ನಿಮ್ಮ ಸನ್ಯಾಸಿ ದೀಕ್ಷೆ?
ಬಸವಪ್ರಭು ಸ್ವಾಮೀಜಿಯವರು ಯಾರು ನನಗೆ ಇಷ್ಟಲಿಂಗ ದೀಕ್ಷೆಯನ್ನು ಕೊಟ್ಟಿದ್ರೋ ಅವರೇ ನನಗೆ ಈ ಸನ್ಯಾಸ ದೀಕ್ಷೆಯನ್ನು ಕೂಡ ಕೊಟ್ಟರು. ಅಲ್ಲಿಂದ ನಮ್ಮ ಪ್ರಯಾಣ ಸಾಗುತ್ತೆ. ಬೇರೆ ಬೇರೆ ಕಡೆ ನಾವು ಒಂದು ಪ್ರಚಾರವನ್ನು, ಪ್ರವಚನಗಳನ್ನು ಅಲ್ಲಿ ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ, ತೆಲಂಗಾಣದಲ್ಲಿ ಮುಂತಾದ ಸ್ಥಳಗಳಲ್ಲಿ ನಾವು ಪ್ರವಚನಗಳನ್ನು ಮಾಡ್ಕೊಳ್ತಾ, ಧರ್ಮ ಪ್ರಚಾರವನ್ನು ಮಾಡ್ಕೊಳ್ತಾ, ಅನುಷ್ಠಾನವನ್ನು ಮಾಡ್ಕೊಳ್ತಾ ನಾವು ಮುಂದುವರೆದಿದ್ವಿ. ಇತ್ತೀಚೆಗೆ ಆಗಿರ್ತಕ್ಕಂಥ ಘಟನೆ ಇದು. ನಾನು ಯಾವುದೇ ಮಠಕ್ಕೆ ಆಸೆ ಪಡಲಿಲ್ಲ, ಯಾವುದೇ ಮಠಕ್ಕೂ ನಾನು ಉತ್ತರಾಧಿಕಾರಿನೂ ಇರಲಿಲ್ಲ, ಯಾವುದೇ ಮಠಕ್ಕೂ ಅಧಿಕಾರಿನೂ ಇರಲಿಲ್ಲ. ನಾನು ಒಬ್ಬ ಕ್ಯಾಸುವಲ್ ವ್ಯಕ್ತಿ ತರ ಬರೀ ಕಾವಿ ಬಟ್ಟೆಯನ್ನು ಹಾಕೊಂಡು ನಾನು ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ದೆ. ನನಗೆ ಒಬ್ಬರು ನಮ್ಮ ಗುರುಗಳು ತಿಳಿಸಿದ್ರು, ಇಂಥ ಕಡೆ ಗುಂಡ್ಲುಪೇಟೆ ತಾಲೂಕಾ ಚೌಡಳ್ಳಿ ಗ್ರಾಮದಲ್ಲಿ ಗುರುಮಲ್ಲೇಶ್ವರ ಮಠ ಇದೆ, ಅದಕ್ಕೆ ಯಾರು ನಡೆಸ್ಕೊಂಡು ಹೋಗೋರು ಸ್ವಾಮಿಗಳಿಲ್ಲ, ನೀನು ಅಲ್ಲಿ ಹೋಗಿ ಧರ್ಮ ಪ್ರಚಾರವನ್ನು ಮಾಡ್ಬೋದು, ಯಾಕಂದ್ರೆ ಅಲ್ಲಿ ಬಹಳಷ್ಟು ಅಜ್ಞಾನ ಇದೆ, ಅಲ್ಲಿ ಇನ್ನೂ ಬಸವ ಧರ್ಮದ ಅರಿವಿಲ್ಲ, ನೀವೆಲ್ಲ ಅಲ್ಲಿ ಹೋಗಿ ಪ್ರವಚನ ಮಾಡಿದ್ರೆ ಒಳ್ಳೇದು ಅಂತ ನನಗೆ ಅಭಿಪ್ರಾಯವನ್ನ ನಮ್ಮ ಗುರುಗಳು ಕೊಟ್ಟರು. ನಾನು ಸರಿ ಅನ್ಕೊಂಡೆ, ಅಲ್ಲಿ ಹೋಗೋದನ್ನೇನು ತಪ್ಪಿಲ್ಲ, ಯಾಕಂದ್ರೆ ಎಲ್ಲಿ ಇಲ್ಲ ಕತ್ತಲೆಯಲ್ಲಿದೆ ಅಲ್ಲಿ ಬೆಳಕನ್ನು ಚೆಲ್ಲುವುದು ನಮ್ಮ ಕೆಲಸ ಆಗಿರೋ ಕಾರಣ ಆಗ್ಲಿ ನಾನು ಹೋಗ್ತೀನಿ ಅಂತ ಒಪ್ಪಿಕೊಂಡು ಅಲ್ಲಿ ಹೋದೆ. ಅಲ್ಲಿ ಹೋಗಿದ ಮೇಲೆ ಆ ಮಠಕ್ಕೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಅಧಿಕೃತ ಪೀಠಾಧಿಕಾರಿನೂ ಅಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಡಾಕ್ಯುಮೆಂಟ್ರಿ ನನ್ನ ಹತ್ರ ಇಲ್ಲ, ಅದಕ್ಕೆ ಯಾವುದೇ ಆಗಿರ್ತಕ್ಕಂಥ ಹಕ್ಕು ನಂದಲ್ಲ. ನಾನು ಬರೀ ಅಲ್ಲಿ ಕ್ಯಾಶುವಲ್ ವ್ಯಕ್ತಿ ಯಾವ ತರ ಇರ್ತಾನೆ, ಒಬ್ಬ ನೆಂಟರು ಅನ್ನೋ ರೀತಿಯಲ್ಲಿ ನಾನು ಅಲ್ಲಿ ವಾಸ ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಪೀಠಾಧಿಪತಿ ಅಂತ ಏನು ಹೇಳ್ತಾ ಇದ್ದಾರೆ, ಪೀಠಾಧಿಪತಿ ಆಗಿಲ್ಲ. ಯಾಕಂದ್ರೆ ಅದು ಆಲ್ರೆಡಿ ಮಠ ಏನಿದೆ 30 by 40 ಸೈಟ್ರಿ ಮೇಲೆ ಕಟ್ಟಿರ್ತಕ್ಕಂಥ ಮಠ. ಆ ಮಠದಕ್ಕೆ ಏನೂ 1 ರೂಪಾಯಿ ಆಸ್ತಿ ಇಲ್ಲ, ಒಂದು ಜಮೀನು ಕೂಡ ಇಲ್ಲ, ಅದಕ್ಕೆ ಯಾವುದೇ ಸೋರ್ಸ್ ಆಫ್ ಇನ್ಕಮ್ ಇಲ್ಲ. ಅವರು ಯಾರು ಮಠ ಕಟ್ಟಿದ್ರು, ಮಹಾದೇವ್ ಪ್ರಸಾದ್ ಅನ್ನೋರು ಆಸ್ಟ್ರೇಲಿಯಾದಲ್ಲಿ ಇರ್ತಾರೆ, ಅವರು ಒಬ್ಬರೇ ತನ್ನ ಸ್ವಂತ ದುಡ್ಡಿಂದ ಮಠವನ್ನ ಕಟ್ಟಿಸಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಸ್ತಿ ಇಲ್ಲ. ಅವು ಅದನ್ನ ನಡೆಸ್ಕೊಂಡು ಹೋಗ್ತೀವಿ ಅಂತ ನಾವು ಒಪ್ಕೊಂಡು ಅದರಲ್ಲಿ ನಾವು ಸೇವೆಯನ್ನ ಮಾಡ್ಕೊಳ್ತಾ ಧರ್ಮ ಪ್ರಚಾರದ ಕೆಲಸವನ್ನ, ಧರ್ಮ ಸಂಸ್ಕೃತಿ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗಿದ್ವಿ. 1.5 ತಿಂಗಳಾಯ್ತು. ಇಲ್ಲಿ ಇನ್ನೊಂದು ಬರುತ್ತೆ, ನಾನು ಮುಸ್ಲಿಂ ಇದ್ದಿದ್ದು ಯಾಕೆ ಮುಚ್ಚಿಟ್ರಿ ಅಂತ.
ಅಂದ್ರೆ ಈಗ ನೀವು ಫಸ್ಟಿಗೆ ನಿಜಲಿಂಗ ಸ್ವಾಮಿ ಅಂತ ಹೇಳಿ ಅಲ್ಲಿ ಬರ್ತೀರಿ, ನೀವು ಮುಸ್ಲಿಂ ಅಲ್ಲ, ಅದನ್ನ ಯಾಕೆ ಮುಚ್ಚಿಟ್ರಿ ನೀವು ಅಂತ?
ಇದು ನಾನು ದೀಕ್ಷೆ ತಗೊಂಡಾಗ ನಾಡಿನಾದ್ಯಂತ ಇದು ಪ್ರಚಾರ ಆಗಿತ್ತು. ನಾವು ಮೀಡಿಯಾದಲ್ಲೂ ಕೊಟ್ಟಿದ್ದೀವಿ, ನ್ಯೂಸ್ ಪೇಪರ್ಗಳಲ್ಲೂ ಹಾಕಿದ್ದೀವಿ, ಎಲ್ಲಾ ಕಡೆಯಿಂದ ಇದನ್ನ ಅಲ್ಲ, ಹೆಸರು ಬದಲಾವಣೆ ಅಲ್ಲ, ಧರ್ಮ ಚೇಂಜ್ ಆಗಿದೆ ಅಂತಾನೆ, ಧರ್ಮ ಮತಾಂತರಗೊಂಡಿದ್ದಾರೆ ಅಂತಾನೆ ಅದು ನ್ಯೂಸ್ ಬಂದಿದೆ.
ನನ್ನ ಹೆಸರು ಬದಲಾವಣೆ ಆಗಿದೆ ಅಂತ.
ಬಹುಶಃ ನೀವು ನೋಡ್ಬೋದು, ಯಾಕಂದ್ರೆ ಆ ಪೇಪರ್ ಕಟ್ಗಳು ಸಿಗ್ತವೆ ನಮಗೆ. ಮತಾಂತರ ಆಗಿದೆ ಮತ್ತೆ ಹೆಸರು ಆ ಹಳೆ ಹೆಸರು ಅಂತ, ಯಾಕಂದ್ರೆ ಮತಾಂತರ ಮೊಹಮ್ಮದ್ ನಿಸಾರ್ ಅಂತ ಮೊದಲನೇ ಹೆಸರಿತ್ತು, ಅದನ್ನ ಪರಿವರ್ತನೆ ಮಾಡಿ ಪೂಜನೆ ಶ್ರೀ ನಿಜಲಿಂಗ ಸ್ವಾಮೀಜಿ ಅಂತ ನಮಗೆ ನಾಮಕರಣವನ್ನ ಮಾಡಿದ್ದಾರೆ.
ಏನಿತ್ರಿ ಮೊದಲು ನಿಮ್ಮ ಹೆಸರು? ನಿಮ್ಮ ಮೂಲ ಊರು, ನಿಮ್ಮ ಊರು ಯಾವುದು?
ಊರು ಬೇಡ, ಕಲಬುರಗಿ ಡಿಸ್ಟಿಕ್ ಅಲ್ಲಿ ಒಂದು ಹಳ್ಳಿ ಬರುತ್ತೆ, ಅಲ್ಲಿಂದ ನಾವು
ಊರು ಬೇಡ ಅಲ್ಲ, ಪೂರ್ವಾಶ್ರಮದ ಬಗ್ಗೆ ನೀವೇನು ಮಾತಾಡಲ್ಲ ಅಂತ.
ಬೇಡ, ಅದು ಯಾಕಂದ್ರೆ ಸನ್ಯಾಸಿಗಳಿಗೆ ಪೂರ್ವಾಶ್ರಮದ ಯಾವುದೇ ಆಗಿರತಕ್ಕಂಥ ಚಟುವಟಿಕೆಗಳು ಇರಬಾರದು. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪರ್ಕನೂ ಇಟ್ಕೊಂಡಿಲ್ಲ. ನಾವು ಮನೆ ಬಿಟ್ಟಾಗ ಅಲ್ಲಿಂದ ಏನ್ ಬಿಟ್ಟು ಬಂದಿವಿ, ಬರೀ ಒಂದು ಹೆಸರು ತಗೊಂಡು ಬಂದೀವಿ, ಆ ಹೆಸರನ್ನು ಕೂಡ ನಾನು ಬಿಟ್ಟಿದ್ದೀನಿ. ಈಗ ಆಲ್ರೆಡಿ ನಾನು ಇಷ್ಟು ದಿನಗಳ ಕಾಲ ಅದು ಡಾಕ್ಯುಮೆಂಟ್ರಿ ನಾನು ಆ ಹೆಸರನ್ನ ಚೇಂಜ್ ಮಾಡಿಸಿರ್ಲಿಲ್ಲ. ಆಧಾರ್ ಕಾರ್ಡ್ಗಳ
ಆಧಾರ್ ಕಾರ್ಡ್ ಅಲ್ಲೇ ನಿಮ್ಮ ಹೆಸರು ಫಸ್ಟಿಗೆ ಸಿಕ್ಕಿದ್ದೆ ಇಷ್ಟು ವಿವಾದ ಕಾರಣವಾಯಿತು.
ಹೌದು, ಆಧಾರ್ ಕಾರ್ಡ್ ಅಲ್ಲಿ ನಾನು ಮೂಲ ಹೆಸರನ್ನೇ ಇಟ್ಟಿದ್ದೆ. ಯಾಕಂದ್ರೆ ಅದು ಗೌರ್ಮೆಂಟ್ ಇಂದ ಅದು ಏನೋ ಧರ್ಮ, ಯಾಕಂದ್ರೆ ನಮ್ ಬರೀ ಹೆಸರು ಚೇಂಜ್ ಅಷ್ಟೇ ಅಲ್ಲ, ಧರ್ಮನ ಕೂಡ ಚೇಂಜ್ ಮಾಡ್ಬೇಕಾಗುತ್ತೆ. ಅದು ಬಹಳಷ್ಟು ಕಾಂಟ್ರವರ್ಸಿ ಇತ್ತು, ಮತ್ತೆ ಬಹಳಷ್ಟು ದುಡ್ಡಿನ ಕೆಲಸ ಇತ್ತು. ನನ್ನ ಹತ್ರ ಅಷ್ಟೊಂದು ದುಡ್ಡಿನ ವೆಚ್ಚ ಇರಲಾರ್ದ ಕಾರಣ ಇಲ್ಲಿ ತನಕ ನಾ ಆ ಕೆಲಸವನ್ನ ಮಾಡ್ಲಿಲ್ಲ. ಆದ್ರೆ ಇತ್ತೀಚೆಗೆ ಒಂದು 4 ತಿಂಗಳ ಹಿಂದೆ ನಾನು ಏನ್ ಮಾಡಿದೆ ಅಂತಂದ್ರೆ, ಅದು ಅಧಿಕೃತವಾಗಿ ಡಾಕ್ಯುಮೆಂಟ್ರಿ ಹೆಸರು ಚೇಂಜ್ ಆಗ್ಬೇಕು ಮತ್ತೆ ಧರ್ಮನೂ ಚೇಂಜ್ ಆಗ್ಬೇಕು ಅಂತ ನಾನು ಒಬ್ಬ ವಕೀಲನ್ನ ಹೈಯರ್ ಮಾಡಿ, ಬೆಳಗಾವಿ ಡಿಸ್ಟಿಕ್ ಇರ್ತಕ್ಕಂಥ ವಕೀಲನ್ನ ಹೈಯರ್ ಮಾಡಿ, ಅವರನ್ನ ನಾನು ಅದು ಎಲ್ಲ ಡಾಕ್ಯುಮೆಂಟ್ಸ್ ಒಪ್ಪಿಸಿ ಇದು ಹೆಸರು ಚೇಂಜ್ ಮಾಡಿ ಧರ್ಮ ಚೇಂಜ್ ಮಾಡಿ ಅಂತ ಅವರನ್ನ ಕೇಳ್ಕೊಂಡಾಗ ಅವ್ರು ಅದನ್ನ ಒಪ್ಪಿಕೊಂಡಿದ್ದಾರೆ. ಮತ್ತೆ ಅದು ಆಲ್ರೆಡಿ ಪ್ರೊಸೆಸ್ ಅಲ್ಲಿ ಇದೆ ಕೆಲಸ. ಇನ್ನೂ ಒಂದು 15ರಿಂದ 20 ದಿವಸ ಆಯ್ತು ಅಂತಂದ್ರೆ ನನ್ನ ಇಡೀ ಬಯೋಡೇಟಾನೇ ಚೇಂಜ್ ಆಗೋದು. ಅದು ಹಾಗೆ ಇನ್ನೊಂದು ಇನ್ಯಾಕೆ ಹೇಳಲಿಲ್ಲ ಅಂತ
ಅಂದ್ರೆ ಅಲ್ಲಿ ಜನರಿಗೆ ಹೇಳ್ಬೋದಾಗಿತ್ತಲ್ಲ ನೀವು, ನಾನು ಮುಸ್ಲಿಮ್ಸ್ ಇದ್ದೀನಿ, ಇವ ನನ್ನ ಹೆಸರು ಹಿಂಗಿತ್ತು, ಇವಾಗ ಹಿಂಗಾಗಿದೆ ಅಂತ ಹೇಳಿ ಯಾಕೆ ಹೇಳಿಲ್ಲ ಅಂತ?
ಜನರಿಗೆ ಯಾಕೆ ಹೇಳೋದು ಅದು ನೋಡಿ. ಅಲ್ಲಿರ್ತಕ್ಕಂಥ ದಕ್ಷಿಣ ಕರ್ನಾಟಕದಲ್ಲಿ ಬಹುಶಃ ಮೈಸೂರು ಭಾಗದಷ್ಟು ಜಾತೀಯತೆ ಮತ್ತು ನಾವೆಲ್ಲೂ ಕಡೆ ನೋಡಲ್ಲ, ಅಲ್ಲ ಬಹಳಷ್ಟು ಇದೆ. ಅಲ್ಲಿ ಜಾತೀಯತೆ ಇರೋ ಕಾರಣ ನನಗೆ ಒಂದು ಸೂಚನೆ ಬಂದಿತ್ತು ಒಬ್ಬ ಹಿರಿಯರಿಂದ. ಏನ್ ಸೂಚನೆ ಬಂದಿತ್ತು ನೋಡ್ರಪ್ಪ, ನೀವು ಅಲ್ಲಿ ಹೋಗ್ತಾ ಇದ್ದೀರಿ, ಮತ್ತೆ ಹೋಗಿದ್ರೆ ಅಲ್ಲಿ ಜಾತೀಯತೆ ತುಂಬಾ ಇದೆ, ನಿಮ್ಮ ಧರ್ಮವನ್ನು ಹೇಳ್ಕೊಂಡ್ರೆ ನಿಮಗೆ ಅಲ್ಲಿ ಪ್ರಚಾರ ಮಾಡಕ್ಕೆ ಅವಕಾಶವನ್ನ ಕೊಡಲ್ಲ, ಅದಕ್ಕೋಸ್ಕರ ನೀವು ನಿಮ್ಮ ಪೂರ್ವಾಶ್ರಮವನ್ನ ಏನೂ ಹೇಳಬೇಡಿ, ಬರೀ ನಿಮ್ಮ ಕೆಲಸವೇನಿದೆ ಅಷ್ಟು ಮಾಡಿ ಅಂತ ನನಗೆ ಸಲಹೆ ಕೊಟ್ಟಿದ್ದ ಕಾರಣ ನಾನು ಅಲ್ಲಿ ಹೋಗಿ ಮನಸ್ಥಿತಿಗಳನ್ನು ನೋಡಿದೆ ಜನರು. ಯಾಕಂದ್ರೆ ಅವರು ಆ ಜಾತಿಯವರು ಬರಬಾರ್ದು, ಈ ಜಾತಿಯವರು ಬರಬಾರ್ದು ಅಂತ ಮಠಕ್ಕೆ ಕಟ್ಟುನಿಟ್ಟಾಗಿರ್ತಕ್ಕಂಥ ಕ್ರಮಗಳನ್ನ ಅವ್ರು ಮಾಡ್ಕೊಂಡಿದ್ರು.
ಅಂದ್ರೆ ಸುಳ್ಳು ಹೇಳ್ದಂಗ ಆಯ್ತಲ್ಲ ನೀವು ಬಸವ ತತ್ವದಲ್ಲಿ ಸುಳ್ಳು ಹೇಳಲಿಕ್ಕೆ
ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳಿಲ್ಲ. ಈಗ ಒಬ್ಬ ವ್ಯಕ್ತಿ ನೀವಿದ್ದೀರಾ, ಒಬ್ಬ ಮೆಚೂರ್ ಹುಡುಗ, ನಿಮ್ ಜೊತೆ ನಾನು ಯಾವ ರೀತಿ ಒಂದು ಕನ್ವರ್ಸೇಷನ್ ಮಾಡ್ತೀನೋ ಅದೇ ರೀತಿ ಒಬ್ಬ ಚಿಕ್ಕ ಹುಡುಗನ ಜೊತೆ ನಾನು ಮಾಡಕ್ಕಾಗಲ್ಲ. ಯಾಕಂದ್ರೆ ಅವ್ರ ಬೌದ್ಧಿಕ ಮಟ್ಟ ಬೆಳೆಯಂಗಿಲ್ಲ, ಅವನಿಗೆ ಮಕ್ಕಳ ತರನೇ ಮಾತಾಡಿಸ್ಬೇಕು, ನಿಮಗೆ ಹಿರಿಯರಂಗೆ ಮಾತಾಡಿಸ್ಬೇಕಾಗುತ್ತೆ ನಾನು. ಆ ರೀತಿ ಈ ಜ್ಞಾನದಲ್ಲಿ, ಈ ಧರ್ಮದಲ್ಲಿ ಮೊದಲು ಇದ್ರದ್ದು ನಾಲೆಜ್ ಇರಬೇಕು. ನಾಲೆಜ್ ಇದ್ದಾದ್ಮೇಲೆ ನಿಮ್ಗೆ ಏನೋ ನಾನು ಹೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಮತ್ತೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಷ್ಟು ನಿಮ್ಮ ಹತ್ರ ಕೆಪಾಸಿಟಿ ಇರುತ್ತೆ. ನಿಮ್ಮ ಹತ್ರ ಮೊದಲು ನಾಲೆಜೇ ಇಲ್ಲ, ಕೆಪಾಸಿಟಿನ ಇಲ್ಲ ಅಂತಂದ್ರೆ
ಅಲ್ಲಿ ಜನರಿಗೆ ನಾಲೆಜ್ ಇರ್ಲಿಲ್ಲ ಅಂತ.
ಇಲ್ಲ, ನಾಲೆಜ್ ಇರ್ಲಿಲ್ಲ ಅಂತಲ್ಲ, ಅವರಿಗೆ ಧಾರ್ಮಿಕ ನಾಲೆಜ್ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಸಂಸ್ಕಾರಗಳಿಲ್ಲ, ಸಮಾನತೆ ಅನ್ನೋದೇನು ಗೊತ್ತಿಲ್ಲ. ಅವ್ರು ಒಂಥರ ತನ್ನ ಪಾಡಿಗಷ್ಟೇ ಬದುಕಿರ್ತಕ್ಕಂಥ ಜನಗಳು. ಜ್ಞಾನದ ಬಗ್ಗೆನೂ ಅವರಿಗೆ ಜಾಸ್ತಿ ಗೊತ್ತಿರ್ಲಿಲ್ಲ. ಅದಕ್ಕೋಸ್ಕರ ಮೊದಲು ನಮ್ಮ ವಿಚಾರ ಏನಾಯ್ತು, ಈಗ ಹೇಳ್ಬಿಟ್ರೆ ಅಂತಂದ್ರೆ ನಮಗೆ ಇಲ್ಲಿ ಕೆಲಸ ಮಾಡಕ್ ಅವಕಾಶ ಕೊಡಲ್ಲ. ಇವತ್ತೇ ಹಾಗೆ ನನ್ನ ಓಡಿಸ್ಬಿಟ್ರು ಅಲ್ಲಿಂದ, ಅದೇ ರೀತಿ ಅವತ್ತು ಕೂಡ ನಮ್ಮನ್ನ ಮಠದ ಒಳಗಡೆ ಹೋಗಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಅದನ್ನ ಮುಚ್ಚಿಟ್ಟು ನಮ್ ಕೆಲಸ ಏನಿದೆ ಪ್ರಚಾರ ಮಾಡೋದು ಅಷ್ಟೇ ನಮ್ದು. ನಾವೇನು ಆಸ್ತಿ ಹೊಡ್ಕೊಳ್ಳೋ ಬಂದಿರ್ತಕ್ಕಂಥವ್ರಲ್ಲ, ನಾವೇನ್ ದುಡ್ಡು ಮಾಡಕ್ ಬಂದಿರ್ತಕ್ಕಂಥವ್ರಲ್ಲ. ಇದರಲ್ಲಿ ಅಪವಾದನೂ ಕೂಡ ಕೊಟ್ಟಿದ್ದಾರೆ ಅವರು, ದುಡ್ಡು ಮಾಡಕ್ ಬಂದಿದ್ರು, ಆಸ್ತಿ ಹೊಡ್ಕೊಳ್ಳಕ್ ಬಂದಿದ್ರು ಅಂತ. ಇನ್ನು ಈಗಾಗ್ಲೇ ಹೇಳಿರ್ತಕ್ಕಂಥ ವಿಷಯ ಏನು, ಆ ಮಠ ಗುರುಮಲ್ಲೇಶ್ವರ ದೊಡ್ಡ ಮಠಕ್ಕೆ, ದೇವನೂರ್ ಮಠಕ್ಕೆ ಅದನ್ನು ಬರೆದು ಕೊಟ್ಟಿದ್ದಾರೆ. ಅದು ಯಾರದೇ ವೈಯಕ್ತಿಕ ಆಸ್ತಿನೂ ಇಲ್ಲ, ಅದು ಮಠದ ಆಸ್ತಿ ಇದೆ. ಮಠದ ಆಸ್ತಿಯನ್ನ ನನ್ನ ಹೆಸರಿಗೆ ಬರ್ಕೊಳ್ಳಕ್ಕೂ ಆಗಲ್ಲ, ನಾನು ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಲೀಗಲ್ ಡಾಕ್ಯುಮೆಂಟೇಶನ್ ಮಾಡಕ್ಕೂ ಆಗೋದಿಲ್ಲ. ಇದರ ಅರ್ಥ ನಿಮಗಾಗುತ್ತೆ, ಅದಕ್ಕೆ ಯಾವುದೇ ಆಸ್ತಿ ಇರಲಿಲ್ಲ. ಹಾಗಾಗಿ ಈಗ ಮುಸ್ಲಿಂ ಆಗಿರ್ತಕ್ಕಂಥ ವಿಷಯವನ್ನ ಇದೇ ಕಾರಣಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಲ್ಲ, ಅರ್ಥ ಅದು ಎಕ್ಸೆಪ್ಟ್ ಮಾಡ್ಕೊಳ್ಳೋಷ್ಟು ನಾಲೆಜ್ ಮೊದಲು ಕೊಡೋಣ. ಮೊದಲು ಎಲ್ಲಾ ಪ್ರವಚನಗಳ ಮೂಲಕ ನಾನು ಬಸವ ಧರ್ಮವನ್ನ ಇವ್ರಿಗೆ ತಿಳಿಸಿದಾದ ಮೇಲೆ ನಾನು ನನ್ನ ಬಗ್ಗೆ ಹೇಳಿದ್ರೆ ಬಹುಶಃ ಅವ್ರು ಎಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನ ಮುಚ್ಚಿಟ್ಟಿದ್ದೀನಿ. ಅದು ಒಂದೇ ಕಾರಣ. ಮತ್ತೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎಲ್ಲಾ ಕಡೆ ಪ್ರಚಾರ ಇದೆ. ನಾನು ಉತ್ತರ ಕರ್ನಾಟಕ ಕಡೆ ಬೇರೆ ಕಡೆ ನಾನು ಎಲ್ಲಿ ಹೋದ್ರು ಕೂಡ ಮೊದಲು ನಾನು ಸ್ಪೀಚ್ ಪ್ರಾರಂಭ ಮಾಡೋದೇ ನಾನು ಪೂರ್ವಾಶ್ರಮ ಹೇಳಿ, ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಇವತ್ತು ಇಲ್ಲಿ ನಿಂತಿರೋ ಕಾರಣ ಏನು ಅಂತ ನಾನು ಮೊದಲು ಹೇಳ್ಕೊಂಡೆ. ನಾನು ಆಮೇಲೆ ನಾನು ಹೇಳ್ಕೊಳ್ತಿದ್ದೆ.
ಅಲ್ಲಿ ಮುಸ್ಲಿಮ್ಸ್ ಹೆಸರು ಹೇಳ್ಕೊತಿದ್ರಿ.
ನಾನು ಹೀಗೆ ಮುಸ್ಲಿಮಿಂದ ಕನ್ವರ್ಟ್ ಆಗಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ಬಂದು ನಾನು ನಿಜಲಿಂಗ ಸ್ವಾಮೀಜಿ ಆಗಿ ಇವತ್ತು ನಾನು ಗುರುವಿನ ರೂಪದಲ್ಲಿ ನಿಮ್ಮನ್ನ ಎಲ್ಲ ಬೋಧಿಸ್ತಾ ಇದ್ದೀನಿ ಅಂತ ಮೊದಲು ಹೇಳ್ಕೊಂಡೆ ನಾನು ಪ್ರವಚನ ಮಾಡ್ತಿದ್ದೆ. ಆದ್ರೆ ಇಲ್ಲಿನ ಜನ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕ ಕಲ್ಯಾಣ ಭಾಗ ಆಗ್ಲಿ, ಕಲ್ಯಾಣ ಕರ್ನಾಟಕ ಭಾಗ ಆಗ್ಲಿ, ಎಲ್ಲರೂ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಬಸವ ಧರ್ಮೀಯರು ಪ್ರೀತಿಯಿಂದ ಅಪ್ಕೊಂಡಿದ್ದಾರೆ, ನಮ್ಮ ಧರ್ಮಕ್ಕೆ ಬಂದಿದಾರಲ್ಲ ಅಂತ ಬಹಳಷ್ಟು ವಿಶ್ವಾಸದಿಂದ ನಮ್ಮನ್ನ ಅಪ್ಕೊಂಡು ಅವ್ರು ಕೊಂಡಾಡಿದ್ದಾರೆ, ನಮಗೆ ಪ್ರೋತ್ಸಾಹವನ್ನು ಮಾಡಿದ್ದಾರೆ, ನಮಗೆ ಎಲ್ಲಾ ರೀತಿಯಿಂದ ಸಹಕಾರಗಳನ್ನ ಬಸವ ಧರ್ಮೀಯರು ಮಾಡಿದ್ದಾರೆ.
ಅದಕ್ಕೋಸ್ಕರ ಅಲ್ಲಿ ಇನ್ನೂ ಮನಸ್ಥಿತಿ ಗಟ್ಟಿ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ವಿಷಯ ನಾವು ಪ್ರಸ್ತಾಪ ಮಾಡಲಿಲ್ಲ.
ಇವಾಗ ನಿಮ್ಮ ಮೇಲೆ ಗಂಭೀರ ಆರೋಪ ಬಂದಿದೆ, ನೀವು ಸಲಿಂಗಕಾಮಿ ಅಂತೇಳಿ.
ನಾನು ಸಲಿಂಗಕಾಮಿ ಅಂತ ಏನ್ ಅದನ್ನ ವಿಡಿಯೋ ಹರಿಬಿಡ್ತಾ ಇದ್ದಾರೆ, ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ, ಅದು ಮೂರು ವಿಷಯಗಳನ್ನ ಇವರು ಎತ್ಕೊಳ್ತಾ ಇದ್ದಾರೆ. ಒಂದು, ನಾನು ಮದ್ಯಪಾನ ಮಾಡ್ತೀನಿ, ಇನ್ನೊಂದು ಮಾಂಸಾಹಾರವನ್ನು ಮಾಡ್ತೀನಿ, ಇನ್ನೊಂದು ನಾನು ಸಲಿಂಗಕಾಮಿ ಇದ್ದೀನಿ ಅಂತ ಈ ಮೂರು ಅಪವಾದಗಳನ್ನ ಇವತ್ತಿನ ಒಂದು ಪೇಪರಲ್ಲಿ, ನ್ಯೂಸಲ್ಲಿ ನಾನು ನೋಡಕ್ಕೆ ಸಿಕ್ಕಿದೆ ಇವತ್ತು. ಈಗ ದೀಕ್ಷಾಪೂರ್ವದಲ್ಲಿ ನಾನು ತಗೊಂಡಿರ್ತಕ್ಕಂಥದ್ದು ದೀಕ್ಷೆ 2021ರಲ್ಲಿ. ಈ 21ರ ಪೂರ್ವದಲ್ಲಿ ನಾನು ಕೆಲ ಕಾಲ ಹೈದರಾಬಾದಲ್ಲಿ ನಾನು ಕೆಲಸ ಮಾಡಕ್ಕೆ ಇದ್ದೆ. ಒಂದು ನಮ್ಮ ಮನೆ ಮನೆ ಏನೋ ಒಂದು ಕೆಲಸವನ್ನ ನಾನು ಅಲ್ಲಿ ಮಾಡ್ತಿದ್ದೆ, ಒಂದು ವೃತ್ತಿಯನ್ನ ಮಾಡ್ತಿದ್ದೆ. ಆ ಮಾಡಿದ ಸಂದರ್ಭ ಆವಾಗ ನಾನು ಇನ್ನೂ ದೀಕ್ಷಾವಂತನಾಗಿರ್ಲಿಲ್ಲ, ನಾನು ಆವಾಗ ಕಾವಿ ಹಾಕೊಂಡಿರ್ಲಿಲ್ಲ, ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಚಟುವಟಿಕೆಗಳಲ್ಲಿ ಲಿಂಗಾಯತ ಅಂತ ಇನ್ನೂ ಗುರುಸ್ಕೊಂಡಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಆವಾಗ ಮಾಡಿರ್ತಕ್ಕಂಥ ಅದು ಏನು ಮದ್ಯಪಾನ ಇದೆ, ಮಾಂಸಾಹಾರ ಏನಿದೆ, ಅದರಲ್ಲಿ ಮೊದಲಿರ್ತಕ್ಕಂಥ ವಿಡಿಯೋಸ್ಗಳು, ಅದನ್ನ ಆ ವಿಡಿಯೋಸ್ಗಳು ನಿಮಗೆ ಸ್ಪಷ್ಟ ಅದನ್ನ ನೋಡ್ತಿರ್ಬೋದು ನೀವು. ಅದರಲ್ಲಿ ನನ್ನ ಮೈ ಮೇಲೆ ಕಾವಿ ಇಲ್ಲ, ಮೈ ಮೇಲೆ ಕಾವಿ ಇಲ್ಲ, ಕೊರಳಲ್ಲಿ ಲಿಂಗ ಇಲ್ಲ, ರುದ್ರಾಕ್ಷಿನೂ ಇಲ್ಲ, ಹಣೆ ಮೇಲೆ ವಿಭೂತಿನೂ ಇಲ್ಲ, ಮತ್ತೆ ಮುಖಭಾವನೂ ಕೂಡ ಚೇಂಜ್ ಆಗಿದೆ. ಅದರಲ್ಲಿ ಬಹಳಷ್ಟು ಹಿಂದಿನ ಫೋಟೋ ಅಂತ ನಿಮಗೆ ಅನಿಸುತ್ತೆ ಅದನ್ನ ನೋಡಿದ ತಕ್ಷಣ.
ಅದರಲ್ಲೇ ಭಾಳ ಚಿಕ್ಕವರಿದ್ದೀರಿ.
ಚಿಕ್ಕವನಿದ್ದೀನಿ, ಚಿಕ್ಕ ಹುಡುಗ ನಾನು ಅವಾಗ ಇನ್ನೂ ಬರೀ ನನಗೆ 17 18 ಏಜ್ ಅಷ್ಟೇ ಇತ್ತು. ಅದನ್ನ ನೋಡ್ಕೊಂಡು ಅದನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ ಹುಡುಗರು, ಇದು ಮೊದಲನೇ ದಿವಸ ಏನಾಯ್ತು, ನನ್ನ ಆಧಾರ್ ಕಾರ್ಡ್ ನಾನು ಫೋನ್ ಕೊಟ್ಟಿದ್ದ ಕಾರಣ, ಏನ್ ಕಾರಣ, ಆ ಹುಡುಗ ಬಂದು ಬುದ್ಧಿ ನಿಮ್ಮ ಇನ್ನೊಂದು ಫೋನ್ ಇದೆ, ಆ ಫೋನಲ್ಲಿ ಸಿಮ್ ಇಲ್ಲ. ನಾನು ಹೇಳಿದ್ದೆ ಮೊದಲು, ಯಾಕಂದ್ರೆ ವಿಶ್ವಾಸವನ್ನು ಗಳಿಸ್ಕೊಂಡಿರೋ ಕಾರಣ ನನ್ನ ಹತ್ರ ಎರಡು ಫೋನ್ ಇದ್ದದ್ದು ವಿಷಯ ಗೊತ್ತು. ನನ್ನ ಫೋನ್ ಬಗ್ಗೆ ಜಾಸ್ತಿ ಕೇರ್ ತಗೊಳ್ತಿರಲಿಲ್ಲ, ಎಲ್ ಸಿಕ್ಕಲ್ಲಿ ಇಡ್ತಿದ್ದೆ, ಎಲ್ ಸಿಕ್ಕಲ್ಲಿ ಮಾಡ್ತಿದ್ದೆ. ಆ ಹುಡುಗ ಬಂದು ಕೇಳಿದ್ನು, ಬುದ್ಧಿ ನಿಮ್ ಫೋನ್ ಕೊಡಿ ಒಂದ್ ಸ್ವಲ್ಪ, ನಾನು ನನ್ನ ಸಿಮ್ ಹಾಕಿ ಮಾತಾಡೋದಿದೆ ಅಂತ. ಸರಿ ಅಂತ ನಾನು ಆ ಫೋನನ್ನು ಅವರಿಗೆ ವಿತೌಟ್ ಏನು ಚೆಕ್ ಮಾಡ್ಲಾರ್ದೆ ನಾನು ಕೊಟ್ಟೆ. ಅದು ಕೆಲ ಆ ಹಳೆ ವಿಡಿಯೋಗಳು ಏನಿದಾವೆ, ಯಾಕಂದ್ರೆ ಎರಡು ಫೋನ್ ಇದಾವೆ ನನ್ನ ಹತ್ರ, ಈಗಿರ್ತಕ್ಕಂಥ ಫೋನ್ ಬೇರೆ ಇದೆ, ನಾನು ಅಲ್ಲಿ ಬಳಸಿರ್ತಕ್ಕಂಥ ಫೋನ್ ಬೇರೆ ಇದೆ. ಆ ಫೋನಲ್ಲಿ ನನ್ನ ಕೆಲವು ಹಳೆ ಫೋಟೋಸು ವಿಡಿಯೋಸ್ಗಳನ್ನು ನಾನು ಡಿಲೀಟ್ ಮಾಡಿದ್ದೆ. ಆದರೆ ಡಾಕ್ಯುಮೆಂಟ್ ನನಗೆ ಯಾಕಂದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡಿರೋ ಕಾರಣ ನನಗೆ ಡಾಕ್ಯುಮೆಂಟ್ ಬೇಕಾಗುತ್ತೆ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇಂಥ ಮುಂತಾದ ಡಾಕ್ಯುಮೆಂಟ್ರಿ ಬೇಕಾಗಿರೋ ಕಾರಣ ನನ್ನ ಹತ್ರ ಆ ಅಫಿಷಿಯಲ್ ಆಗಿ ಡಾಕ್ಯುಮೆಂಟ್ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ಫೋನಲ್ಲಿ ಅದನ್ನ ಫೋಟೋ ರೂಪದಲ್ಲಿ ಇಟ್ಟಿದ್ದೆ, ಬೇಕಾದಾಗ ನಾವು ಪ್ರಿಂಟ್ ತಕ್ಕೊಳ್ಬಹುದು ಅಂತ. ಅದಕ್ಕೋಸ್ಕರ ಆ ಫೋಟೋ ನೋಡಿ ಇವ್ರ ಹೆಸರು ಮೊಹಮ್ಮದ್ ನಿಸಾರ್ ಇದೆ, ಇವ್ರು ನಮಗೆ ಸುಳ್ಳು ಹೇಳಿದ್ದಾರೆ ಅಂತ ಹುಡುಗ ಎಲ್ಲ ಊರಿನ ಜನಗಳಿಗೆ ಸೇರಿಸಿ ಅವರು ಬಂದು ಹೇಳಿದ್ರು, ನೋಡ್ರಪ್ಪ ಹಿಂಗಿದೆ ನಿಮ್ಮ ಹೆಸರು, ನಿಜಾನಾ ಇದು, ನಿಮ್ ಹೇಳಿರ್ತಕ್ಕ ಈ ಹೆಸರಿರೋದು ನಿಜಾನಾ ಅಂತ ಕೇಳಿದ್ರು. ಹೌದು, ಇದು ನಿಜ ಇದೆ, ನಾನು ನಿಮ್ಮಿಂದ ಮುಚ್ಚಿಟ್ಟು ತಪ್ಪಾಗಿದೆ, ಇಲ್ಲಿ ಮುಂದಿರತಕ್ಕಂಥ ನಿರ್ಧಾರ ನೀವು ಏನ್ ಮಾಡ್ತೀರಿ ಅದನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅಂತಂದಾಗ, ನೀವು ನಮಗೆ ಬೇಡ, ನಮ್ಮ ಮಠಕ್ಕೆ ನೀವು ಗುರು ಆಗಿ ಇರೋದು ಬೇಡ ಅಂತ ಜನ ಯಾವಾಗ ಅಭಿಪ್ರಾಯ ಪಟ್ರು ಆವಾಗಲೇ ನಾವು ಆಗ್ಲಿ, ನಮಗೇನ್ ತೊಂದರೆ ಇಲ್ಲ, ನಮಗಿಲ್ಲ ನೀವು ಕೆಲಸ ಮಾಡಕ್ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಾವು ಬೇರೆ ಕಡೆ ಮಾಡ್ತೀವಿ ಅಂತ ನಾವು ಅಲ್ಲಿಂದ ನಾವು ಬಂದ್ವಿ. ಬಂದಾಕ್ಷಣ ಇದಿಷ್ಟು ಬಿಟ್ಟು ಅದರಲ್ಲಿರ್ತಕ್ಕಂಥ ಫೋಟೋಗಳನ್ನ, ಯಾಕಂದ್ರೆ ಈಗ ಅದು ಮೊದಲನೇ ದಿನ ನೀವು ನೋಡಿದಿರಿ ಎಲ್ಲರೂ ಪತ್ರಿಕೆಗಳಲ್ಲಿ, ಮೊದಲನೇ ದಿನ ಪ್ರಕಟಣೆ ಏನ್ ಬಂತು, ಮುಸ್ಲಿಂ ಇರೋ ಕಾರಣ ಮಠದಿಂದ ಪೀಠ ತ್ಯಾಗ ಮಾಡಿಸಿದ್ದಾರೆ ಸ್ವಾಮಿಗಳಿಗೆ ಅಂತ. ಎರಡನೇ ದಿನ ನ್ಯೂಸ್ ಏನ್ ಬಂತು, ಈ ಮೊದಲನೇ ದಿನ ಪೇಪರಲ್ಲಿ ಕಟ್ಗಳನ್ನು ನೋಡಿ ಎಲ್ಲಾ ಜನ ಬಸವಾದಿ ಇದು ಅನುಯಾಯಿಗಳನ್ನು ನೋಡಿ ಏನ್ ಮಾಡಿದ್ರು, ಇದು ಬಸವ ಧರ್ಮಕ್ಕಾಗಿರ್ತಕ್ಕಂಥ ಅನ್ಯಾಯ ಅಂತ ಎಲ್ಲರೂ ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡ.
ವಚನಾನಂದ ಸ್ವಾಮೀಜಿಯವರು ನಿಮ್ಮ ಪರವಾಗಿ ನಿಂತ್ಕೊಂಡ್ರು.
ವಚನಾನಂದ ಸ್ವಾಮೀಜಿಗಳು ಮುಂತಾದ ಪೂಜ್ಯರು, ಹಿರಿಯ ಪೂಜ್ಯರು ಮತ್ತೆ ಹಿರಿಯ ಸಂಘಟನಾಕಾರರು ಮತ್ತೆ ಬಹಳಷ್ಟು ಅಧಿಕಾರಿಗಳು ಎಲ್ಲರೂ ನನ್ನ ಸಂಪರ್ಕ ಮಾಡಿ ನಾವಿದೀವಿ, ಹೆದರಬೇಡಿ, ಏನೂ ಆಗಲ್ಲ ಅಂತ ನನಗೆ ಸಾಂತ್ವನನ್ನ ಕೊಟ್ರು. ಆದ್ರೆ ಅದು ಈಗ ಎಲ್ಲರೂ ಆ ಊರಿನ ಜನಗಳಿಗೆ ಬೈತಾ ಇದ್ರು, ಎಂಥ ಮೂರ್ಖರದಾರಲ್ಲ, ಬೇರೆ ಜಾತಿಯವರನ್ನ ಸೇರಿಸ್ಕೊಳ್ಳಲ್ಲ ಅಂತ ಅವರನ್ನ ಬೈತಾ ಇರುವ ಸಂದರ್ಭ ಸೋಷಿಯಲ್ ಮೀಡಿಯಾಗಳೆಲ್ಲ. ಆವಾಗ ಅವ್ರೇನ್ ಮಾಡಿದ್ರು ಅಂತಂದ್ರೆ, ಈಗ ನಮ್ಮ ಮೇಲೆ ಅಪವಾದ ಬರುತ್ತಲ್ಲ, ಜಾತೀಯತೆ ನಮ್ಮ ಮೇಲೆ ಅಪವಾದ ಬರುತ್ತಲ್ಲ, ಈಗ ನಮ್ಮ ಮೇಲೆ ಬರಬಾರ್ದು, ಇವನ್ ಕ್ಯಾರೆಕ್ಟರ್ ಮೇಲೆ ಕೈ ಎತ್ತದ್ ಬಿಟ್ರಾಯ್ತು. ಯಾಕಂದ್ರೆ ಸ್ವಾಮಿಗಳಿಗೆ ಈಸಿಯಾಗಿ ಟಾರ್ಗೆಟ್ ಆಗೋದು ಕ್ಯಾರೆಕ್ಟರ್. ಯಾಕಂದ್ರೆ ಸನ್ಯಾಸಿಗಳೆಲ್ಲ ಬಿಟ್ಟು ಬಿಡ್ತಾರೆ, ಇವನಿಗೆ ಹೆಣ್ಣಿನ ಮೋಹ ಇದೆ, ಇವನಿಗೆ ಮಣ್ಣಿನ ಮೋಹ ಇದೆ, ದುಡ್ಡಿನ ಮೋಹ ಇದೆ ಅಂತ ಏನೋ ಒಂದು ಹೇಳ್ಕೊಂಡು.
ಅಲ್ಲ, ಈಗ ಸಲಿಂಗ ಕಾಮಿ ಅಂತೇಳಿ ಒಂದು ನಿಮ್ ಜೊತೆ ಒಬ್ರು ಇದ್ದಾರೆ, ಅದು ಯಾವಾಗಿನ ಫೋಟೋ?
ಅದು ಕೂಡ ಹಳೆಯದೇ ಫೋಟೋ ಇದೆ. ಸಲಿಂಗ ಕಾಮಿ ಅನ್ನೋದು ಅದ್ರಲ್ಲಿ ಬರೀ ನನ್ನ ಫ್ರೆಂಡ್ ಇದೆ, ರೂಮ್ ಮೇಟ್ ಇದ್ದಾನೆ ಅವನು.
ಅಂದ್ರೆ ಡ್ರೆಸ್ ಇಲ್ಲ,
ಅದು ಅವನ ಮೇಲೆ ಡ್ರೆಸ್ ಇಲ್ಲ, ನನ್ನ ಮೇಲೆ ಡ್ರೆಸ್ ಇದೆ. ವಿತೌಟ್ ಶರ್ಟ್ ಕೂತಿದ್ದಾನೆ ಅವನು ಅಷ್ಟೇ, ಕೆಳಗಡೆ ಏನ್ ಪಂಚೆ ಏನ್ ಪ್ಯಾಂಟ್ ಹಾಕೊಂಡಿದ್ದಾನೆ, ಆದ್ರೆ ಮೇಲೆ ಶರ್ಟ್ ಇಲ್ಲ. ರೂಮಿಲಿ ಇರ್ತಕ್ಕಂಥ ಸಹಜ ಸಂದರ್ಭ ಅದು. ನಾವಿಬ್ರು ರೂಮ್ ಮೇಟ್ಸ್ ಇದ್ದೇವೆ, ನಾರ್ಮಲ್ ಆಗಿ ಫ್ರೆಂಡ್ಸ್ ಇರೋ ಕಾರಣ ನಾವಿಬ್ರು ಅದು ಏನು ಅವತ್ತಿನ ದಿವಸ ಅದು ವಿಡಿಯೋ ನೋಡಿದಿರಿ, ಆ ತರ ವರ್ತಿಸುವಾಗ ಅದು ವಿಡಿಯೋ ರೆಕಾರ್ಡ್ ಅವನೇ ಮಾಡಿದ್ದು.
ಅವನ ಇದನ್ನ ಲೀಕ್ ಮಾಡಿದ ಅದನ್ನ ಇವಾಗ.
ಅಲ್ಲ, ಲೀಕ್ ಅಂತಲ್ಲ, ನನ್ನ ಫೋನಲ್ಲೇ ಮಾಡಿದ್ದು ವಿಡಿಯೋ. ಆ ನನ್ನ ಫೋನಲ್ಲೇ ಮಾಡಿದ್ದು. ಆಮೇಲೆ ನಾನು ಡಾಕ್ಯುಮೆಂಟ್ರಿ ಡಿಲೀಟ್ ಮಾಡಿದೆ. ಅದು ಅದರದ್ದು ಯಾವ ರೀತಿ ರಿಕವರ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ.
ಅದರಲ್ಲಿ ಒಂದಿಷ್ಟು ಕಡೆಯಲ್ಲಿ ಬಿಯರ್ ಬಾಟ್ಲಿ, ಸಿಗರೇಟು ಇವೆಲ್ಲ ಇದಾವೆ.
ಇದು ಪೂರ್ವಾಶ್ರಮದಲ್ಲಿ ನಾನು ಮಾಡಿದ್ದು ನಿಜ. ನಾನು ಒಬ್ಬ ವ್ಯಸನಿಯಾಗಿದ್ದೆ, ನಾನು ಒಬ್ಬ ಏನಂತಾರೆ ಈಗಿರ್ತಕ್ಕಂಥ ಜನರೇಷನ್ ಹೇಗಿದೆ ಹುಡುಗರು ಇದಾರೆ ಅದೇ ತರ ನಾನು ಒಬ್ಬ ನಾರ್ಮಲ್ ಹುಡುಗ ಇದ್ದೆ. ಅದು ಬೇಡ ಅಂತ ಬಿಟ್ಟು ಬಂದು ನಾನು ಸನ್ಯಾಸಿ ಆಗಿರೋದು. ಇವ್ರೇನಂತಾರೆ ನನಗೆ ಮಠದಲ್ಲಿ ಮಾಡಿದ್ದಾರೆ ಅಂತ. ಯಾವ್ದು ಅದರಲ್ಲಿ ಫೋಟೋಸ್ಗಳು ನೀವು ಬಹುಶಃ ನೋಡಬಹುದು, ಅದ್ರಲ್ಲಿ ನನ್ನ ಮೈ ಮೇಲೆ ಕಾವಿ ಇಲ್ಲ, ಇದು ಸ್ಪಷ್ಟ ಗೋಚರ ಆಗ್ತಾ ಇದೆ ನಿಮಗೆ. ಇವನು ಕಾವಿ ಹಾಕೊಂಡು ಮಾಡಿರ್ತಕ್ಕಂಥ ಇದು ಅಪರಾಧ ಅಲ್ಲ. ನಾನು ಕಾವಿ ಹಾಕೊಂಡಿದ ಮೇಲೆ ಏನಾದ್ರೂ ಅಪರಾಧ ಮಾಡಿದೀನಿ ಅಂತಂದ್ರೆ ಅದಕ್ಕೆ ಯಾವ್ದು ಶಿಕ್ಷೆ ಕೊಟ್ಟರು ಜನ ನಾನು ಸ್ವೀಕಾರ ಮಾಡ್ತೀನಿ. ಹಾಗಾಗಿ ಇದು ಅಪವಾದ ಏನಿದೆ ಈಗಿರ್ತಕ್ಕಂಥ ಸಂದರ್ಭನೇ ಬೇರೆ, ಇದು ಕಾಂಟ್ರವರ್ಸಿ ಆಗ್ತಾ ಇರೋದೇ ಬೇರೆ, ಇವರು ತಂದು ಬೇರೆ ಫೋಟೋಸ್ಗಳನ್ನ ವಿಡಿಯೋಸ್ಗಳನ್ನ ಪೇಸ್ಟ್ ಮಾಡ್ತಾ ಇರೋದೇ ಬೇರೆ ಉದ್ದೇಶ. ಅದಕ್ಕೋಸ್ಕರ ಅದಕ್ಕೆ ಮತ್ತೆ ಈ ಕಾಂಟ್ರವರ್ಸಿಗೆ ಏನೂ ಸಂಬಂಧ ಇಲ್ಲ. ಅವರಿಗೆ ಜಾತಿ ಬೇಕಾಗಿಲ್ಲ ಅಂದ್ರೆ ನಮಗೆ ಯಾವುದೇ ತೊಂದರೆ ಇಲ್ಲ. ಅವ್ರ ಮಠ ಬೇಡ ಅಂತಂದ್ರೆ ನಾವು ಮಠ ಬಿಟ್ಟು ಬಂದಿದ್ದೀವಿ, ನಮ್ಮ ಕೆಲಸನ ಬೇರೆ ಕಡೆ ಮಾಡ್ತೀವಿ. ನಾನು ಯಾವ ಮಠ ಪೀಠಕ್ಕೂ ಆಸೆ ಪಡಲ್ಲ. ಕೆಲವರು ಅಂದ್ರಂತಾರೆ ಯಾವ ಮಠ ಪೀಠಕ್ಕೂ ಅವ್ರಿಗೆ ಮಾಡಬಾರ್ದು ಅಂತ ನಾವು ಹೋರಾಟ ಮಾಡ್ತೀವಿ ಅಂತನೂ ಕೂಡ ಕೆಲವರು ಅಭಿಪ್ರಾಯ ಪಟ್ಟಿದ್ದಾರೆ. ನಮಗೆ ಯಾವ ಮಠ ಪೀಠದ ಆಸೆನೂ ಇಲ್ಲ. ನಾವು ಅಷ್ಟು ಯೋಗ್ಯರು ಅಂತ ನಾವು ಹೇಳ್ಕೊಳ್ಳಲ್ಲ. ಯಾಕಂದ್ರೆ ನಾವ್ ಇನ್ನೂ ಸಾಧಕ ಅವಸ್ಥೆಗಳು, ನಾವ್ ಇನ್ನೂ ಈಗಿರ್ತ ಬಂದಿರತಕ್ಕಂಥವ್ರು
ಇವಾಗ ಒಂದು ಸರಿ ಸುಳ್ಳು ಹೇಳ್ಕೊಂಡಿದ್ದೀರಿ, ಗ್ರಾಮಸ್ಥರ ಕಡೆ ಸಿಕ್ಕೊಂಡಿದ್ದೀರಿ, ಮುಂದೆ ಯಾವ ರೀತಿ ಇರುತ್ತೆ ನಿಮ್ ಜೀವನ?
ಅಲ್ಲ.
ಅಂದ್ರೆ ಈಗ ಮುಂದೆ ನೀವು ಸನ್ಯಾಸಿಯಾಗೇ ಇರ್ತೀರೋ ಹೇಗೆ?
ನಾನು ಈ ಸನ್ಯಾಸಿ, ಯಾಕಂದ್ರೆ ನಾನು ಧರ್ಮವನ್ನ ಅಪ್ಪಿಕೊಂಡು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಾನು ಏನಾದ್ರೂ ಒಂದು ಸೇವೆ ಮಾಡಬೇಕು ಅಂತ ಬಂದಿದ್ದೆ.
ನೀವು ಮುಸ್ಲಿಂ ಧರ್ಮ ಬಿಡ್ಲಿಕ್ಕೆ ಕಾರಣ ಏನು?
ನನಗೆ ಮುಸ್ಲಿಂ ಧರ್ಮ ಬಿಡಕ್ ಕಾರಣ ಅಂತಂದ್ರೆ ಏನು, ನಾ ಧರ್ಮ ತಪ್ಪಿದೆ ಅಂತ ನಾನು ಬಂದಿಲ್ಲ. ಅದನ್ನ ಈ ಅಧ್ಯಯನ ತೌಲನಿಕ ಅಧ್ಯಯನವನ್ನು ಮಾಡಿದೆ ನಾನು. ಇಸ್ಲಾಂ ಧರ್ಮವನ್ನು ಕೂಡ ಅಧ್ಯಯನ ಮಾಡಿದೆ, ಅದೇ ತರಹಾಗಿ ನಾನು ಬಸವ ಧರ್ಮವನ್ನು ಕೂಡ ಅಧ್ಯಯನ ಮಾಡಿದೆ. ಅಧ್ಯಯನ ಮಾಡಿದ ಮೇಲೆ ನನಗನ್ನಿಸ್ತು ಇದಕ್ಕಿಂತ ಇದು ನನಗೆ ಈಸಿಯಾಗಿ ನಾನು ಹೋಗ್ಬೋದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಅಂತ ನಾನು ಆವಾಗ ಬಂದಿರತಕ್ಕಂಥದ್ದು. ಹಾಗಾಗಿ ಈ ಧರ್ಮದಲ್ಲೇ ನಾನು ಇರ್ತೀನಿ, ಇದನ್ನೇ ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳ್ತೀನಿ. ಯಾಕೆ ಲಿಂಗಾಯತ ಧರ್ಮದಲ್ಲೇ ಇರ್ತೀನಿ ನಾನು.
ಲಿಂಗಾಯತ ಧರ್ಮದಲ್ಲೇ ಇರ್ತೀರಿ, ಇಷ್ಟು ಆರೋಪಗಳು ಬಂದ್ರು ಇರ್ತೀರಿ.
ಯಾಕಂದ್ರೆ ಬಸವಣ್ಣನವರನ್ನ ಯಾರು ಅಪ್ಪಿಕೊಂಡಿದ್ದಾರೆ ಅವರಿಗೆ ಅಪಮಾನಗಳು ಬರೋದು ಸಹಜ. ಬಸವಣ್ಣವರು ಬಹಳ ಚಂದ ಹೇಳ್ತಾರೆ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. 12ನೇ ಶತಮಾನದಲ್ಲಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ಕ್ರಾಂತಿಗಳನ್ನು ಮಾಡ್ತಾ ಇದ್ರು ಬಸವಣ್ಣನವರು. ಆವಾಗ ವಿರೋಧಿ ವ್ಯಕ್ತಿಗಳನ್ನು ಏನು ಮಾಡಕ್ಕಾಗ್ತಿರ್ಲಿಲ್ಲ, ಯಾಕಂದ್ರೆ ಅವ್ರು ಪ್ರಧಾನಮಂತ್ರಿ ಪಟ್ಟದಲ್ಲಿದ್ರು, ಮತ್ತೆ ಅವ್ರು ಏನ್ ಕೆಲಸ ಮಾಡ್ತಿದ್ರು ರಾಜ ಒಪ್ಪಿಗೆ ಕೊಡ್ತಿದ್ನು. ಆದ್ರೆ ಇವ್ರಿಗೆ ಏನ್ ಮಾಡ್ಬೇಕು ಅಂತ ಕತ್ತಿ ಅಂತೂ ಹೊಸಿತಾ ಇದ್ರು ಜನ, ನಿಮಗೆಲ್ಲ ಹಿಸ್ಟ್ರಿ ಗೊತ್ತಿದೆ. ಅದೇ ರೀತಿ ಯಾವಾಗ ಮಧುವರಸನ ಮಗಳು ಮತ್ತೆ ಹರಳಯ್ಯನ ಮಗನಿಗೆ ಮದುವೆ ಮಾಡಿಸಿದ್ರು, ಒಂದು ವರ್ಣಾಂತರ ವಿವಾಹವನ್ನು ಮಾಡಿಸಿದ್ರು, ಅದು ಒಂದೇ ಕಾರಣವನ್ನು ಹಿಡ್ಕೊಂಡು ಅವ್ರು ಬಸವಣ್ಣವರಿಗೆ ಗಡಿಪಾರ ಶಿಕ್ಷೆಯನ್ನ ಕೊಡ್ತಾರೆ ಇತಿಹಾಸದಲ್ಲಿ. ಅದೇ ರೀತಿ ಇಲ್ಲಿ ಆಗಿರ್ತಕ್ಕಂಥ ಪ್ರಸಂಗನೇ ಬೇರೆ. ಇಲ್ಲಿ ತನಕ ನಾನು ಏನು ಜಾತೀಯತೆ ವಿರುದ್ಧ ನಾನು ಮಾತಾಡಿದ್ದೀನಿ ಆ ಊರಲ್ಲಿ. ನೋಡ್ರಪ್ಪ, ಜಾತೀಯತೆ ಮಾಡೋದು ಸರಿಯಲ್ಲ, ಆಡಂಬರದ ಪೂಜೆ ನಮಗೆ ಬೇಕಾಗಿಲ್ಲ, ಲಿಂಗಾಯತರು ಲಿಂಗ ಕಟ್ಕೊಳ್ರಿ, ಬರ್ರಿ ಮಠಕ್ಕೆ, ಬರ್ಲಾರ್ದವ್ರು ಆ ಭವಿಗಳಾದಾರ, ಬಸವಣ್ಣವ್ರು ಅಂತಾರ ಲಿಂಗ ಕಟ್ಕೊಂಡವ್ರೆ ಭಕ್ತರದಾರ, ಇಲ್ಲ ಅಂತಂದ್ರೆ ಭವಿಗಳಾದಾರ ಅಂತ ಹೇಳ್ತಾರ, ಭವಿಗಳ ಮುಖ ನೋಡಬಾರ್ದು ಅಂತ ಹೇಳ್ತಾರ ಬಸವಣ್ಣವರು.
ಅಂದ್ರೆ ಇವಾಗ ನೀವು ಮುಂದೆ ಯಾವ ರೀತಿ ಅಂದ್ರೆ ಅಲ್ಲಿ ಹೋಗ್ತೀರಾ ಗುಂಡ್ಲುಪೇಟೆಗೆ?
ಇಲ್ಲ, ನಾನು ಅಂತ ಮನಸ್ಥಿತಿ ಇರ್ತಕ್ಕಂಥ ಗುಂಡ್ಲುಪೇಟೆಗೆ ಹೋಗೋದಿಲ್ಲ.
ಗುಂಡ್ಲುಪೇಟೆಗೆ ಹೋಗಲ್ಲ ಇವಾಗ.
ಅವ್ರು ಅವಕಾಶ ಕೊಡಲ್ಲ ಅಂತಂದ್ರೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಫೋರ್ಸ್ಫುಲಿ ನಾನು ಅಲ್ಲಿ ಹೋಗಿ ಕೆಲಸ ಮಾಡಕ್ ಇಷ್ಟಪಡಲ್ಲ. ಆದ್ರೆ ನಾನು ಬಸವ ಧರ್ಮದಲ್ಲೇ ಮುಂದುವರಿತೀನಿ. ಇದು ಏನ್ ಇಲ್ಲಿ ತನಕ ವಿವಾದ ಇದ್ದಿದೆ ಮತ್ತೆ ಆ ವಿಡಿಯೋಸ್ಗಳಿಗೂ ಮತ್ತೆ ನನ್ನ ಕಾಂಟ್ರವರ್ಸಿಗೂ ಯಾವುದೇ ರೀತಿಯಾಗಿರತಕ್ಕಂಥ ಸಂಬಂಧ ಇಲ್ಲ. ಇದು ಸ್ಪಷ್ಟಪಡಿಸಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಮೊದಲನೇ ಪೂರ್ವಾಶ್ರಮದಲ್ಲಿ ನಾನು ಒಬ್ಬ ಕ್ಯಾಸುವಲ್ ಆಗಿರತಕ್ಕಂಥ ದುಶ್ಚಟಕ್ಕೆ ಬಲಿ ಆಗಿರತಕ್ಕಂಥ ವ್ಯಕ್ತಿ. ಅದನ್ನು ಬಿಟ್ಟು ಬೇಡ ಅಂತ ನಾನು ಸನ್ಯಾಸ ಧರ್ಮಕ್ಕೆ ಬಂದಿರತಕ್ಕಂಥವನು.
ಅದಾದ್ಮೇಲೆ ಸನ್ಯಾಸತ್ವ ಸ್ವೀಕಾರ ಮಾಡಿದ್ಮೇಲೆ ನೀವು ಯಾವುದೇ ದುಶ್ಚಟಗಳನ್ನು ಮಾಡಿಲ್ಲ.
ಯಾವುದೇ ರೀತಿ ಆಗಿರ್ತದೆ, ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಅನೈತಿಕತಾ ಚಟುವಟಿಕೆಗಳನ್ನು ನಾನು ಮಾಡಿಲ್ಲ.
ಈಗ ಊರನಾರು ಹೇಳ್ತಾರೆ, ಆರೋಪ ಮಾಡ್ತಾರೆ, ಮಠದಲ್ಲಿ ಈ ರೀತಿ ಮಾಡ್ತಾ ಇದ್ರು ಹಂಗ ಹಿಂಗ ಅಂತ ಹೇಳಿ.
ಅಲ್ಲ, ಸಾಕ್ಷಿ ಏನು ಇಲ್ಲ ಅವ್ರ ಹತ್ರ, ಅವ್ರ ಹತ್ರ ಸಾಕ್ಷಿ ಏನು ಇಲ್ಲ. ಅವ್ರ ಅದನ್ನೇ ನನಗೆ, ಯಾಕಂದ್ರೆ ಈಗ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಟ್ರವರ್ಸಿ ಆಗಿದೆ ಅಲ್ಲ, ಅದನ್ನು ಮತ್ತಿಷ್ಟು ಬೆಳೆಸೋದು ಅವ್ರ ಕೆಲಸನೂ ಆಗಿದೆ, ಮತ್ತೆ ಮೀಡಿಯಾದ ಕೆಲಸನೂ ಅದೇ ಆಗಿದೆ. ಅದಕ್ಕೋಸ್ಕರ ಇದು ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ಅದು ಪೂರ್ವಾಶ್ರಮದ ಕೆಲಸ. ಪೂರ್ವಾಶ್ರಮವನ್ನು ಬಿಟ್ಟು ಬಂದಿರತಕ್ಕಂಥವನು ಯಾರೇ ಇರಲಿ ಅವರು ಶುದ್ಧರಾಗ್ತಾರೆ. ಯಾಕಂದ್ರೆ ಪರಿವರ್ತನೆ ಆಗಕ್ಕೆ ಎಲ್ಲಾ ಧರ್ಮಗಳು ಅವಕಾಶ ಕೊಡ್ತಾರೆ. ಎರಡದ ಕೈಯಲ್ಲಿ ಬಸವಣ್ಣ ಬಹಳ ಚಂದ ಹೇಳ್ತಾರೆ, ಎಲ್ಲವೋ ಎಲ್ಲವೋ ಪಾಪಕರ್ಮ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯೆ ಮಾಡಿದವನೇ, ಒಮ್ಮೆ ಶರಣೆಲ್ಲವೋ ಒಂದು ಸರಿ ಶರಣ ಹೇಳು, ನಿನಗೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ನಾನು ಪಾಪ ಮಾಡಿದ್ದೀನಿ, ಪೂರ್ವಾಶ್ರಮದಲ್ಲಿ ಏನನ್ನ ತಪ್ಪಾಗಿದ್ವು ಅದನ್ನ ತಿದ್ದುಕೊಳ್ಳಕ್ಕೋಸ್ಕರ ನಾನು ಧರ್ಮ ಸ್ವೀಕಾರ ಮಾಡಿದ್ದೇನೆ ಹೊರತು ಅದನ್ನ ತಿದ್ದುಕೊಂಡು ನಾನು ಮುಂದುವರಿಬೇಕಂತ ಧರ್ಮ ಸ್ವೀಕಾರ ಮಾಡಿದ್ದೀನಿ. ಯಾವುದೇ ಆ ಕಾರಣಕ್ಕಾಗಿ ನನ್ನ ಲಾಲಸ್ಯಗೋಸ್ಕರ ಆಮಿಷಗೊಳಗಾಗಿ, ಯಾವುದೇ ಆಸ್ತಿ ಪಾಸ್ತಿಗೋಸ್ಕರ ನಾನು ಮಾಡಿಲ್ಲ. ಇಲ್ಲಿ
ಅಂದ್ರೆ ಈಗ ಮುಂದಿನ ನಡೆ ಏನಿರುತ್ತೆ ನಿಮ್ದು?
ನಾನು ಇದೇ ರೀತಿ ಬಸವ ಧರ್ಮದಲ್ಲೇ ನಾನು ಮುಂದುವರಿತೀನಿ.
ಎಲ್ಲಿರ್ತೀರಿ, ಹೇಗೆ? ಅಂದ್ರೆ ಈಗ ಎಲ್ಲಾರು ಹೇಳ್ತಾ ಇದ್ದಾರೆ ಈ ರೀತಿ ಇವ್ರು ಮುಸ್ಲಿಂ ಸ್ವಾಮೀಜಿ ಇದ್ರು, ಲಿಂಗಾಯತ ಧರ್ಮಕ್ಕಾದ್ರು ಯಾರ ಮುಂದೆ ಹೇಳಿಲ್ಲ, ಸುಳ್ಳು ಹೇಳ್ಕೊಂತ ಹೋಗ್ತಾ ಇದ್ದಾರೆ ಅಂತ ಹೇಳಿ.
ನಾನು ಎಲ್ಲೂ ಸುಳ್ಳು ಹೇಳಿಲ್ಲ. ಪತ್ರಿಕೆಗಳು ಎತ್ತು ನೋಡ್ರಿ, ಹಿಂದಿಂದು ಹಿಸ್ಟ್ರಿ ನೋಡ್ರಿ, ನಾನು ಯಾವ ಸ್ಪೀಚ್ ಮಾಡಿದ್ರು ಕೂಡ ಅದ್ರಲ್ಲಿ ನಾನು ಮೊದಲು ಹೇಳಿದ್ದೀನಿ. ಆದ್ರೆ ಇಲ್ಲಿ ಒಂದು ಭಾಗಕ್ಕಷ್ಟೇ ನಾನು ಹೇಳಿಲ್ಲ, ಯಾಕಂದ್ರೆ ಅಲ್ಲಿ ಮನಸ್ಥಿತಿನೂ ಸರಿ ಇಲ್ಲ ಅಂತ ನಾನು ಮೊದಲೇ ತಿಳಿಸಿರೋ ಕಾರಣ ನಾ ಎಲ್ಲಾ ಕಡೆ ಹೇಳ್ಕೊಂಡಿದ್ದೀನಿ. ನಿಮಗೆ ಆಲ್ಮೋಸ್ಟ್ ಬಸವಾನುಯಾಯಿಗಳು ಯಾರಿಗೂ ಕೇಳ್ರಿ, ನನ್ನ ಹೆಸರು ಕೇಳ್ರಿ, ಅವ್ರ ಅಂತಾರೆ ಇವ್ರು ಮುಸ್ಲಿಮಿಂದ ಕನ್ವರ್ಟ್ ಆಗಿರ್ತಕ್ಕಂಥ ಸ್ವಾಮೀಜಿಗಳದಾರ. ಅವ್ರು ಮೊದಲೇ ಹೇಳ್ತಿದ್ರು, ಈಗಂತೂ ಪೂರ್ತಿ ಪಬ್ಲಿಷ್ ಆಗಿದೆ, ಅದು ಏನ್ ಬೇರೆ ಚಿಂತೆ ಇಲ್ಲ. ನಾನು ಎಲ್ಲೂ ಸುಳ್ಳು ಹೇಳ್ಕೊಂಡು ಹೋಗಿರ್ಲಿಲ್ಲ. ಮರುಳಶಂಕರ ದೇವರು 12ನೇ ಶತಮಾನದಲ್ಲಿ ಅಫ್ಘಾನಿಸ್ತಾನದಿಂದ ಬಂದು ಹೇಗೆ ಅವರು ಒಬ್ಬ ಶರಣನಾಗಿ ಬಾಳ್ತಾರೆ, ಅದೇ ರೀತಿ ನಾವು ಕೂಡ ಒಂದು ಧರ್ಮವನ್ನು ಬಿಟ್ಟು ಬಸವ ಧರ್ಮವನ್ನು ಹಾಸ್ಕೊಂಡು ಹೊದ್ಕೊಂಡು ಅದನ್ನ ಬಾಳ್ತಾ ಇದೀವಿ.
ನಿಮ್ಗೆ ಖುಷಿ ಕೊಡ್ತಾ ಇದೆ ಈಗ ಮುಸ್ಲಿಂ ಧರ್ಮದಿಂದ ಬಸವ ಧರ್ಮಕ್ಕೆ ಬಂದಿದ್ದು?
ನಾನು ತುಂಬಾ ಸಂತೃಪ್ತಿಯಾಗಿದ್ದೀನಿ. ನನಗೆ ಈ ಧರ್ಮ ಬಹಳಷ್ಟು ಹಿಡಿಸಿದೆ, ಇದರಲ್ಲಿ ಸಾಧನೆಯನ್ನು ಮಾಡ್ತಾ ಇದ್ದೀನಿ. ಇದು ಕಾವಿಯಲ್ಲಿ ಮುಂದುವರಿಯೋದು ಅಥವಾ ಬಿಡೋದು ಇದು ನಾನು ಆಮೇಲೆ ವಿವೇಚನೆ ಮಾಡ್ತೀನಿ. ಯಾಕಂದ್ರೆ ಈಗಿರ್ತಕ್ಕಂಥ ಸದ್ಯದ ಪರಿಸ್ಥಿತಿ ನಮಗೆ ಅನಾನುಕೂಲ ಇರೋ ಕಾರಣ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾರ್ಯ ಚಟುವಟಿಕೆಗಳು ಮಾಡೋಕ್ಕಾಗುತ್ತೋ ಆಗಲ್ಲೋ ಅಂತ ನಾನು ಈ ನಾಡಿನ ಹಿರಿಯ ಮಠಾಧೀಶರ ಜೊತೆ ನಾನು ಚರ್ಚೆಯನ್ನು ಮಾಡಿ, ಯಾಕಂದ್ರೆ ಎಲ್ಲರೂ ಈ ಜವಾಬ್ದಾರ ಸ್ಥಾನದಲ್ಲಿ ಕೂತಿದ್ದಾರೆ. ಕೆಲವೊಂದು ಹಿರಿಯ ಮಠಾಧೀಶರಿದ್ದಾರೆ, ಅವರು ಬಸವ ಧರ್ಮವನ್ನ ಬಹಳಷ್ಟು ಅಪ್ಪಿಕೊಂಡು ಹೊದ್ಕೊಂಡು ಹಾಸ್ಕೊಂಡು ಅವರು ನಡೀತಾ ಇದ್ದಾರೆ. ಅಂಥವ್ರನ್ನ ನಾನು ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ನಾ ಅವರಿಂದಲೇ ತಿಳ್ಕೊಂಡು ಅವ್ರು ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ ಆ ರೀತಿ ನಾನು ಇದರಲ್ಲಿ ಮುಂದುವರಿಯಕ್ಕೆ ತಯಾರು. ಮಠದ ಒಂದು ದೊಡ್ಡ ದೊಡ್ಡ ಹಿರಿಯ ಸ್ವಾಮೀಜಿಗಳದಾರ, ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಸ್ವಾಮೀಜಿಗಳದಾರ, ಅಂಥವ್ರಿಗೆಲ್ಲ ಆಶ್ರಯವನ್ನು ಕೇಳ್ಕೊಂಡು ಅವ್ರ ಹತ್ರ ಹೋಗಿ ನನ್ನ ಮನಸ್ಸಿನ ಅಸಮಾಧಾನಗಳನ್ನು ತೋಡ್ಕೊಂಡು ನನ್ನ ತಪ್ಪನ್ನು ತಿದ್ದುಕೊಂಡು ನಾನು ಮುಂದೆ ಹೇಗ್ ಮಾಡ್ಬೇಕು ಅಂತ ಅವರಿಂದ ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಅವ್ರು ಯಾವ ರೀತಿ ನನಗೆ ಮಾರ್ಗದರ್ಶನ ಮಾಡ್ತಾರೋ ಆ ರೀತಿ ನಾನು ಮುಂದುವರಿಯಕ್ಕೆ ಸಿದ್ಧನಿದ್ದೀನಿ.